ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ.
ಪ್ರಿಯರೇ, ನಿಮಗೆ ನನ್ನ ಪ್ರೀತಿ ಮತ್ತು ಗೌರವದ ವಂದನೆಗಳು. ಈ ಸಲ 23ನೆಯ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಹೊನ್ನಾವರದಲ್ಲಿ ನಡೀತಾ ಇದೆ.
ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ.
ಮೊದಲನೇ ಸಾಹಿತ್ಯ ಸಮ್ಮೇಳನದಲ್ಲಿ ಗೌರೀಶ್ ಕಾಯ್ಕಿಣಿಯವರು, ಎರಡನೇ ಸಾಹಿತ್ಯ ಸಮ್ಮೇಳನದಲ್ಲಿ ಕೃಷ್ಣಾನಂದ ಕಾಮತ್ರು, ಮೂರನೇ ಸಾಹಿತ್ಯ ಸಮ್ಮೇಳನಕ್ಕೆ ನನ್ನನ್ನು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಆಯ್ಕೆ ಮಾಡಿದೆ. ಇದು ನನಗೆ ಅತ್ಯಂತ ಸಂತಸವನ್ನು ತಂದಿದೆ. ಆ ಮೂಲಕವಾಗಿ ಹೊನ್ನಾವರದಲ್ಲಿ ನಿಮ್ಮೆಲ್ಲರನ್ನ ಕಾಣಬೇಕು ಎನ್ನುವ ಅಭೀಪ್ಸೆಯೊಂದು ನನಗೆ ಇದೆ. ದಯಮಾಡಿ ಎಲ್ಲರೂ ಬನ್ನಿ. ಹೊನ್ನಾವರ ಇದನ್ನು ಹನುಮನ ಆವರ ಅಂತಲೇ ಹೇಳ್ತಾರೆ. ಇಲ್ಲಿ ನಾಲ್ಕು ಗಡಿಗಳಲ್ಲಿ ಹನುಮ ಇದ್ದಾನೆ, ಚಂದಾವರ ಹನುಮಂತ, ಗೇರ್ಸಪ್ಪೆ ಹನುಮಂತ, ಹೀಗೆಲ್ಲ. ಅದೇ ರೀತಿಯಲ್ಲಿ ಇಲ್ಲಿಯ ಜನ ಹೊನ್ನಿನಂಥವ್ರು ಅಂತ ಹೇಳ್ತಾರೆ. ಇಲ್ಲಿ ಆಳಿದವರು ಸಹ ಬಹಳ ಜನಪರವಾದಂಥವರು. ರಾಣಿ ಚೆನ್ನಭೈರಾದೇವಿಯವರು ಇಲ್ಲಿ ಆಳಿದ ಕಾರಣಕ್ಕಾಗಿ ಆ ಚೆನ್ನಭೈರಾದೇವಿ ಥೀಮ್ ಪಾರ್ಕ್ ಮಾಡಬೇಕು ಅನ್ನುವಂಥ ಒಂದು ಆಶಯದಿಂದ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಈಗ ಕಾರ್ಯಪ್ರವೃತ್ತರಾಗಿದ್ದಾರೆ. ಇಂಥ ಹೊನ್ನಾವರದಲ್ಲಿ ಪದನರಿದು ನುಡಿಯಲುಂ ನುಡಿದುದನ್ನು ಅರಿದಾರೇಲುಂ ಮಾರ್ಪರ ನಾಡವರ್ಗಳ್ ನಿಜದಿಂ ಕುರಿತೋದದೆಯುಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳನ್ನುವಂತೆ ಇಲ್ಲಿಯ ಜನವರ್ಗದ ಭಾಷೆಗಳಲ್ಲಿ ನೀವು ಕಾವ್ಯ ಹುಡುಕ್ತೀರಿ. ಇಲ್ಲೆಲ್ಲ ಪಸರಿಸಿಕೊಂಡಿರುವಂಥ ಶರಾವತಿಯ ನದಿಯ ಏರಿಳಿತಗಳಲ್ಲಿ, ಅಲ್ಲಿಯ ತೆರೆಯ ಹೊಯ್ಲಿನಲ್ಲಿ ನೀವು ಕಾವ್ಯವನ್ನು ಕಾಣ್ತೀರಿ. ಇಲ್ಲಿ ಮೀನುಗಳ ಮಿಡುಕಾಟದಲ್ಲಿ ನೀವು ಹೊಳೆಯಲ್ಲೇ ನಕ್ಷತ್ರವನ್ನು ಹುಡುಕಬಲ್ಲರಿ. ಇಂಥ ಒಂದು ಹೊನ್ನಾವರಕ್ಕೆ ನೀವು ಬರಬೇಕು.
ಹೊಳೆಯಾದರೆ ನಾನು ಆ ಜೋಗದ ಸಿರಿಯಲ್ಲಿ ಬೆರೆವೆ.
ಈ ನಿಮ್ಮ ಕರೆಯುವಿಕೆಯನ್ನು ಉತ್ತರ ಕನ್ನಡ ಜಿಲ್ಲಾ ಸಾಹಿತ್ಯ ಪರಿಷತ್ತು ಮತ್ತು ಹೊನ್ನಾವರ ತಾಲೂಕಾ ಸಾಹಿತ್ಯ ಪರಿಷತ್ತು ಕಾಯ ವಾಚ ಮನಸ್ಸ ಹೀಗೆ ತ್ರಿಕರಣಪೂರ್ವಕವಾಗಿ ಮಾಡ್ತಾ ಇದ್ದಾರೆ. ಅವ್ರ ಜೊತೆಗೆ ನನ್ನದು ಒಂದು ಧ್ವನಿ ಇರಲಿ ಅಂತ ಈ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷನಾತೆಯಿಂದ ನಿಮಗೆ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ. ದಯಮಾಡಿ ಬನ್ನಿ.
ಸಿರಿಗನ್ನಡ ನುಡಿಯಾಗಿರುವೆ, ನುಡಿಯಾದರೆ ನಾನು ಸಿರಿಗನ್ನಡ ನುಡಿಯಾಗಿರುವೆ.
ಹೊನ್ನಾವರದ ಈ ಕಾರ್ಯಕ್ರಮಕ್ಕೆ ಅಥವಾ ಹೊನ್ನಾವರದ ಶರಾವತಿ ಹೊಳೆಗೆ ಹೇಗೆ ಬರ್ತಾ ಬರ್ತದೋ ಹಾಗೆ ರೀತಿಯಲ್ಲಿ ನಿಮ್ಮ ಬರುವಿಕೆಯ ಅಲೆಗಳ ಮೂಲಕವಾಗಿ ಇಲ್ಲಿಯ ಹೊಳೆ, ಜನಸಾಗರದ ಹೊಳೆ ತುಂಬ ತುಳುಕಲಿ ಅಂತ ಹೇಳಿ ನಾನು ನಿಮ್ಮಲ್ಲಿ ವಿನಮ್ರನಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಡಾಕ್ಟರ್ ಶ್ರೀಪಾದ್ ಶೆಟ್ಟಿ, ಹೊನ್ನಾವರ.